ಹಾಗೆ ಕಂದಾಯ ಖಾತೆಯಲ್ಲಿರುವ ಸೆಕ್ಷನ್ ಫೋರ್ ಡೀಮ್ಡ್ ಫಾರೆಸ್ಟ್ ಸಬ್ಬಿನ ಬೆಟ್ಟ, ಗೋಮಾಳ, ಮನೆದಳ, ಒಳಕಡೆ, ಕುಮ್ಕಿ ಇತ್ಯಾದಿ.
ಮತ್ತೊಂದು ಕಂದಾಯ ಇಲಾಖೆಗೆ ಏನು ಆಗ್ರಹ ಮಾಡಿದ್ದೇವೆ, ಅದೇ ಮನವಿಯನ್ನ ಎ ಡಿ ಸಿ ಅವರಿಗೆ ಕೊಡೋದು ಅಧಿಕಾರಿಗಳ ಮುಖಾಂತರ.
ರಾಜಕೀಯ ವಿಚಾರ ಬಿಟ್ಟು ಬಂದಿದ್ದಾರೆ, ಅವರಿಗೆಲ್ಲರಿಗೂ ಈ ವಿಚಾರಕ್ಕೆ ಸ್ವಾಗತಿಸ್ತೇನೆ. ಹಾಗೆ ಶಾಸಕರಿಗೆ ಒಂದು ಬೇಡಿಕೆ ಇದೆ, ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ನಾಯಕತ್ವ
ಮನವಿಯನ್ನು ತಿಳಿಸಿದಂತ ದೇವಂತರಾಜ್ ಇವರಿಗೆ ಧನ್ಯವಾದಗಳು. ಹಾಗೆ ಕಂದಾಯ ಇಲಾಖೆ, ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ ನಮ್ಮ ಮನವಿಯನ್ನು ತಿಳಿಸಲು ಬರುತ್ತಿದ್ದಾರೆ ಪೂರ್ಣೇಶ್ ಗುಣವಂತೆ.
ರಾಜಕೀಯ ಆರೋಪ.
ಘೋಷಣೆಗಳನ್ನ ಕೂಗಿದಾಗ ಆ ನ್ಯಾಯ ನಮಗೆ ಖಂಡಿತವಾಗಿಯೂ ಸಿಗೋದಿಲ್ಲ. ಆತನನ್ನ ಮನವೊಲಿಸುವ ಪ್ರಯತ್ನ ಮಾಡಿದಾಗ ಸಿಕ್ಕಿದ್ರು ಸಿಗಬಹುದು. ಆ ವಿಚಾರಕ್ಕೆ ನಾವು ಪ್ರಯತ್ನ
ಕೂಡಲೇ ಹಕ್ಕುಪತ್ರ ಕೊಡಬೇಕು. ಎರಡು, ಕಂದಾಯ ಇಲಾಖಾ ವ್ಯಾಪ್ತಿಯ ಸೆಕ್ಷನ್ ಫೋರ್ ಒತ್ತುವರಿ ಹಿಡುವಳಿ ಜಾಗದ ಇಪ್ಪತ್ತೈದು ಎಕರೆಯನ್ನು ಪ್ಲಾಂಟೇಶನ್ ಕ್ರಾಪ್ ಲೀಸ್ ಒಪ್ಪಂದದಂತೆ ಬೆಳೆಗಾರರಿಗೆ ಲೀಸ್ ಹಕ್ಕುಪತ್ರ ಮಾಡಿಕೊಡಲು ಕೂಡಲೇ ಕ್ರಮ ಕೈಗೊಳ್ಳುವುದು. ಎಂಟು, ಕಂದಾಯ ಭೂಮಿ.
ಅಧಿಕಾರಿಗಳು ಮನವಿ ಕೊಡುವಾಗ ನಾವು ನೀವು ಆದೇಶವನ್ನು ಹೊರಡಿಸಿ ಕೊಡಬೇಕು ಅಂತ ಕೇಳಿದ್ವಿ. ನೀವು ಇಲ್ಲಿ ಆಯ್ತು, ನಾವು ಸರ್ಕಾರ ಕಳಿಸ್ತೀವಿ, ಈ ಸೋಲು ಬೇಡ, ನಮಗೆ ಲಿಖಿತವಾಗಿ ಆದೇಶ ಬೇಕು. ಕಂದಾಯ ಇಲಾಖೆಯವರು ನೀವು ಮೌನ ವಹಿಸಿ ಈ ಮಗಳನ್ನ ಮದುವೆ ಮಾಡಿಕೊಟ್ಟವ ಮಗಳ ಮೇಲೆ ಪ್ರೀತಿಗೆ ಏನೇನೋ ದಾನ ಕೊಟ್ಟಂಗೆ ಈ ನಮ್ಮ ರೈತರ ಬದುಕನ್ನ ದಯವಿಟ್ಟು ಈ ರೀತಿ ಮಾಡಬೇಡಿ. ನಾವು ರೈತರೊಬ್ರು ಜೀವಿ ಮನುಷ್ಯರು ಅನ್ನೋದ್ರ ಬಗ್ಗೆ ಗಮನ ಇರಲಿ. ಮನವಿ ಕೊಡ್ತೀವಿ, ನೀವು ಒಂದು ತಿಂಗಳೊಳಗೆ ಎಲ್ಲರ ರೈತರ ಜೊತೆಗೆ ನಮಗೆ ಲಿಖಿತವಾಗಿ ಆದೇಶ ಬರಬೇಕು.
ನಾವು ಒಂದು ವಿಚಾರ ಸಂಕಿರಣ ಮಾಡ್ತೇವೆ, ಆ ಸಂದರ್ಭದಲ್ಲಿ ಬೇಕಾದ್ರೆ ನೋಡೋಣ. ಈ ಈ ಸಂದರ್ಭದಲ್ಲಿ ಬೇಡ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಸಮಿತಿಯ ತೀರ್ಮಾನಕ್ಕೆ ಗೌರವಿಸಿ.
ನಮ್ಮ ಮನವಿ ಸ್ವೀಕರಿಸಿ ಜಿಲ್ಲಾಧಿಕಾರಿಗಳು ಏನು ಸೆಕ್ಷನ್ ಫೋರ್ನ ಸಮಿತಿ ತೀರ್ಮಾನವನ್ನು ತಿರಸ್ಕಾರ ಮಾಡಿದರೋ, ಇದಕ್ಕೆ ಈಗೇನು ಮಾಲಕರ ಕಾಯ್ದೆ ಜಾರಿಗೆ ತಂದಿದ್ದೀರಿ, ಅದನ್ನು ತಿರಸ್ಕಾರ ಮಾಡಿ.
ಸರ್, ದಯವಿಟ್ಟು ಈ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಿ. ಮಲೆನಾಡಿಗರ ಬದುಕಿನ ಪ್ರಶ್ನೆ, ಈ ಮಲೆನಾಡಿಗರ ಬದುಕು ಬದುಕಿನ ಪ್ರಶ್ನೆಯನ್ನ ಪ್ರಶ್ನಾತೀತವಾಗಿ ಉಳಿಸಬೇಡಿ. ದಯಮಾಡಿ ನಮಗೆ ನ್ಯಾಯ ಕೊಡಿಸಿ.